ನಮ್ಮ ನಾಡು ನಮ್ಮ ಹೆಮ್ಮೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ನಮಸ್ಕಾರ ಬಂಧುಗಳೇ, ನಮ್ಮ ನಾಡು ನಮ್ಮ ಹೆಮ್ಮೆ ಯೂಟ್ಯೂಬ್ ಚಾನೆಲ್ನ ಮೂಲಕ ಒಬ್ಬ ವಿಶೇಷ ವ್ಯಕ್ತಿಯ ಸಂದರ್ಶನವನ್ನ ಮಾಡುವಂತಹ ಪ್ರಯತ್ನದಲ್ಲಿದ್ದೇವೆ. ಇವರು ಯಾವುದೇ ಭಯವಿಲ್ಲದೆ ಅತಿ ಕಾಳಜಿಯಿಂದ ಹದಿನಾಲ್ಕಕ್ಕೂ ಹೆಚ್ಚು ಕಾಳಿಂಗ ಸರ್ಪವನ್ನು ಮತ್ತು ಹನ್ನೊಂದು ಸಾವಿರಕ್ಕೂ ಹೆಚ್ಚು ಹಾವುಗಳನ್ನು ಹಿಡಿದು ಕಾಡಿಗೆ ಬಿಟ್ಟು ಸಂರಕ್ಷಿಸಿದಂತಹ ಮಹಾನುಭಾವರು. ತಮ್ಮ ವಿಭಿನ್ನ ಕಾರ್ಯದ ಮೂಲಕ ಜನರ ಮಧ್ಯೆ ಗುರುತಿಸಿಕೊಂಡು ನೂರಕ್ಕೂ ಹೆಚ್ಚು ಕಾರ್ಯಕ್ರಮಗಳಲ್ಲಿ ಅತಿಥಿಯಾಗಿ ಆಗಮಿಸಿ ಸನ್ಮಾನವನ್ನ ಸ್ವೀಕರಿಸಿದಂತಹ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಿಗರ ಹೆಮ್ಮೆಯ ಪ್ರೀತಿಯ ಉರಗತಜ್ಞ ಅವರ್ಸಾದ ಶ್ರೀ ಮಹೇಶ್ ನಾಯ್ಕರವರ ಸಂದರ್ಶನವು ಮುಂದಿನ ಸಂಚಿಕೆಯಲ್ಲಿ ಪ್ರಸಾರಗೊಳ್ಳಲಿದೆ. ಅದಕ್ಕಾಗಿ ತಾವೆಲ್ಲರೂ ಮುಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗುವ ಇವರ ಸಂದರ್ಶನವನ್ನ ಯಶಸ್ವಿಗೊಳಿಸಲೇಬೇಕೆನ್ನುವುದು ನಮ್ಮ ಚಾನೆಲ್ನ ಆಶಯ.